ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ಮನೋಮಯ ಕೋಶದ ಬಗ್ಗೆ ತಿಳಿದುಕೊಂಡೆವು. ಆದರೆ ವಿಜ್ಞಾನಮಯ ಕೋಶ ಎಂಬುದಿದೆ. ವಿಜ್ಞಾನಮಯ ಕೋಶದಲ್ಲಿ ಬರುವುದೇ ಬುದ್ಧಿ ಮತ್ತು ಚಿತ್ತ. ಈಗ ನಾವು ಬುದ್ಧಿಯಿಂದ ಏನು ತಿಳಿದುಕೊಳ್ತೇವೋ ಅದು ಚಿತ್ತದಲ್ಲಿ ಸಂಗ್ರಹವಾಗುತ್ತಾ ಹೋಗ್ತದೆ. ಇದು ನಮ್ಮ ಬಾಯಿಯ ಇದು ಸ್ಪರ್ಶ, ರೂಪ, ರಸ, ಗಂಧ ಮುಂತಾದವುಗಳಿಂದಲೂ ಗ್ರಹಣಕ್ಕೆ ಬೇಕಾದ ಇಂದ್ರಿಯಗಳಾದ ನಾಲಗೆ, ಕಿವಿ ಮುಂತಾದವುಗಳನ್ನು, ಕಣ್ಣು ಮುಂತಾದವುಗಳನ್ನು ಗ್ರಹಿಸಲ್ಪಟ್ಟು ಅವು ಚಿತ್ತದಲ್ಲಿ ಸೇರಲ್ಪಡ್ತದೆ. ಯಾವುದು ವಿಷಯ ಅಥವಾ ಪೊಟ್ಯಾಸಿಯಂ ಸಯನೈಡ್ ಅಥವಾ ಹೇಳ್ತೇವೆ, ಇದು ವಿಷಯ ಅಂತ ಹೇಳಿದಾಗ ನಾವು ಅದನ್ನು ಪರೀಕ್ಷಿಸಲು ಹೋಗುವುದಿಲ್ಲ ಅಲ್ವಾ? ಯಾಕಂದರೆ ಪರೀಕ್ಷಿಸಲು ಹೋದರೆ ನಾವೇ ಇರುವುದಿಲ್ಲ. ಆ ರೀತಿ ಹಿರಿಯರ ಮಾತುಗಳನ್ನು ಕೇಳಬೇಕು, ನಾವು ತಪ್ಪು ಮಾಡಿ ಕಲಿಯುವಂಥದ್ದು ಇರ್ತದೆ. ಇತ್ಯಾದಿಗಳಿಂದ ನಮ್ಮ ಬುದ್ಧಿ ಬೆಳೆಯುತ್ತದೆ. ಬುದ್ಧಿ ಅಂದರೆ ಇಂಟಲೆಕ್ಟ್ ಅಥವಾ ಯಾವುದು ಎಸ್ ಆರ್ ನೋ. ಯಾಕೆಂದರೆ ಪ್ರಪಂಚದಲ್ಲಿ ಯಾವುದು ಎರಡು, ಪಾಸಿಟಿವ್, ನೆಗೆಟಿವ್, 0, 1 ಅಲ್ವಾ, ಬೈನರಿ ಸಿಸ್ಟಮ್. ಪದಗಳಲ್ಲಿ ನಾವು ನೋಡುವುದಾದರೆ yes or no, on or off, input or output ಅಲ್ವಾ, ಆದಾನ ಪ್ರದಾನ ಇದಿರ್ತದೆ. ಅದರಿಂದ ಯಾವುದು ಎರಡು ಇರುವಾಗ ಬುದ್ಧಿ ಯಾವುದು ಒಳ್ಳೆಯದನ್ನು ಯಾವುದು ತೆಗೆದುಕೊಳ್ಬೇಕಂತ ನೋಡ್ತಾರೆ. ಕೆಲವೊಮ್ಮೆ ನಾವು ಹೇಳ್ತೇವೆ ಪಾಸಿಟಿವ್ ಥಿಂಕಿಂಗ್, ಕೆಲವೊಮ್ಮೆ ಆಪ್ಟಿಮಿಸ್ಟಿಕ್ ಹೇಳ್ತೇವೆ, ನಾವು ಪೆಸಿಮಿಸ್ಟಿಕ್ ಆಗಬೇಡಿ ಅಂತ ಹೇಳ್ತೇವೆ. ಇಲ್ಲ, ಕೆಲವೊಮ್ಮೆ ಗುಣಾತ್ಮಕ ಥಿಂಕಿಂಗ್, ಪೆಸಿಮಿಸ್ಟಿಕ್ ಆಗಬೇಕೆಂದ್ರೆ ಆಗಬೇಕೆಂದ್ರೂ ಕೆಲವೊಮ್ಮೆ ದುಃಖಾತ್ಮಕ ಸಂಗತಿಗಳಲ್ಲಿ ನಾವು ಇರಬೇಕಾಗ್ತದೆ. ಯಾರೋ ಮನೆಯಲ್ಲಿ ತೀರಿ ಹೋದರು ಎಂದಾಗ ಕಾರ್ಯಕ್ರಮಗಳನ್ನು ಮಾಡೋಕೆ ಆಗುವುದಿಲ್ಲ, ಅಲ್ಲಿ ಶೋಕ ಎಂಬುದು ಇರುತ್ತದೆ 13 ದಿನಗಳು. ಈ ಶೋಕವನ್ನು ತಾಳಿಕೊಳ್ಳುವುದು ಅಥವಾ ಅವುಗಳ ಮೂಲಕ ಕಲಿತುಕೊಳ್ಳುವಾದ ಹಲವಾರು ವಿಷಯಗಳು ಇರುತ್ತವೆ. ಒಂದೇಳೆ ಶೋಕವು 14 ದಿನಗಳಿಗಿಂತ ಮೇಲೆ 3 ವಾರಗಳ ಕಾಲ ನಿಂತು ಅಂತಿತ್ತು ಅಂದರೆ ಈ ಥಿಂಕ್ it is a disease ಅಥವಾ ರೋಗ ಅಥವಾ ಡಾಕ್ಟರ್ನ ಅವಶ್ಯಕತೆ ಇರುತ್ತದೆ. ಅಥವಾ ಶೋಕವನ್ನು ತೆಗೆದುಕೊಳ್ಳುವುದಕ್ಕಾಗಿ ಇನ್ನಿತರ ಕೆಲವು ಸಮಾರಂಭಗಳನ್ನು ಮಾಡುತ್ತಾ ಕೆಲವು ಜಪ ಭಜನೆಗಳನ್ನು ಮಾಡ್ತಾ ಇದ್ದರೆ ಅಥವಾ ದೈವಿಕ ಶಕ್ತಿಯಾದ ಪೂರ್ವಜರ ಕಾರ್ಯಕ್ಕೆ ನಮ್ಮವರನ್ನು ಒಪ್ಪಿಸಿಕೊಳ್ಳುತ್ತಾ ಮುಂದೆ ಬಂದರೆ ಈ ಶೋಕವನ್ನು ತಡೆದುಕೊಳ್ಳುವ ಶಕ್ತಿ ನಮ್ಮಲ್ಲಿ ಬರ್ತದೆ. ಇದೇ ರೀತಿಯಲ್ಲ ಈ ಬುದ್ಧಿ ಎಂಬುದು ನಾವು ಹಲವು ಚಿಕ್ಕ ಮಕ್ಕಳನ್ನೆಲ್ಲ ಹೇಳ್ತೇವೆ ಅಲ್ವಾ? ಈ ಬುದ್ಧಿಯನ್ನು ನಾವು ಕೊಟ್ಟಷ್ಟು ಕೆಲವೊಮ್ಮೆ ಬುದ್ಧಿ ಕೆಲಸಕ್ಕೆ ಬರುವುದಿಲ್ಲ, ಸಮಯಕ್ಕೆ ಸರಿಯಾಗಿ ಬುದ್ಧಿ ಕೈ ಕೊಡ್ತದೆ ಅಂತ ಹೇಳುವುದು. ಅದಕ್ಕೆ ಚಿತ್ತವನ್ನು ನಾವು ಭಯಂಕರ ಸ್ಟ್ರಾಂಗ್ಗೊಳಿಸಬೇಕು. ಇದನ್ನು ಹೇಗೆ ಮಾಡಬೇಕು? ನಮ್ಮ ಬ್ರೈನಲ್ಲಿ ಒಂದು ಗ್ರೇ ಮ್ಯಾಟರ್, ಅದರಲ್ಲಿ ವಿವಿಧ ತರಂಗಗಳನ್ನು ಏರ್ಪಡಿಸಬೇಕು. ಇದಕ್ಕೆ ನಾವು ಚಿಕ್ಕ ಮಕ್ಕಳಿಗೆ ನಾವು ಛಂದಸ್ಸಿನ ರೂಪದಲ್ಲಿ ಕೆಲವು ಮಂತ್ರಗಳನ್ನು, ಶ್ಲೋಕಗಳನ್ನು ಅಥವಾ ಪಾರಾಯಣಗಳನ್ನು ಮಾಡಿಸ್ತಾ ಇರ್ತೇವೆ. ಈ ಶ್ಲೋಕಗಳನ್ನು ಕಲಿತುಕೊಂಡಂತೆ ಮಕ್ಕಳ ಮೆದುಳುಗಳ ತರಂಗಾಂತರ ಚುರುಕಾಗಿರ್ತದೆ. So whatever you see outside it, ಅದು ಏನು ಮಾಡಲಿಕ್ಕೆ ಶುರು ಮಾಡ್ತದೆ? ಒಬ್ಬ ಹುಡುಗ, ಚಿಕ್ಕ ಮಗು ಒಬ್ಸರ್ವ್ ಮಾಡ್ತಾನೆ, ಏನಿದು ಅಂತೇಳಿ, ಮತ್ತೆ ಅನಲೈಸ್ ಮಾಡ್ತಾನೆ ಅವನು, ಮತ್ತೆ ಏನು ಹೇಳ್ತಾನೆ ಅದು, ಮತ್ತೆ ಜಸ್ಟಿಫೈ ಮಾಡ್ತಾನೆ, ಯಾಕೆ ಇದು, ಯಾಕೆ ನಾನು ಇದಕ್ಕೆ ಉಪಯೋಗಿಸಬೇಕು, ಈ ಅದನ್ನು ಹೇಗೆ ಉಪಯೋಗಿಸಬೇಕು ಎಂಬುದನ್ನು ತಿಳಿದುಕೊಳ್ಳುತ್ತಾನೆ. ಮತ್ತೆ ಅನಲೈಸ್ ಜಸ್ಟಿಫೈ ಮಾಡ್ತಾನೆ, ಇದು ಆಗ್ಬೋದಾ, ಇದು ಆಗ್ಬೋದಾ. ಮತ್ತೆ ಅವನು ಮಾಡ್ತಾನೆ, ತೋರಿಸ್ತಾನೆ, ಅಮ್ಮ ಇದು ಮಾಡ್ಬೋದಾ ಅಂತ. Then he accepts and it makes others accept. ಈ ರೀತಿಯ ವಿಧಾನಗಳಿಂದ ನಮ್ಮದು ಕಲಿಕೆ ನಮ್ಮಲ್ಲಿ ಏರ್ಪಡ್ತದೆ.
ಅಬ್ಸರ್ವ್ ಮಾಡೋದು, ಅನಲೈಸ್ ಮಾಡೋದು, ಜಸ್ಟಿಫೈ ಮಾಡೋದು, ಅಕ್ಸೆಪ್ಟ್ ಮಾಡೋದು, ಫ್ಲೆಕ್ಸಿಬಲ್ ಇನಫ್. ಮಗು ನೀನು ಸ್ವೀಟ್ಸ್ ತಿಂದೀಯಾ, ಒಂದು 2-3 ದಿನಕ್ಕೊಮ್ಮೆ ಒಂದು ಸ್ವೀಟ್ಸ್ ಆದ್ರೆ ಹೌದು, ದಿನಾಲೂ ಸ್ವೀಟ್ಸ್ ಅಂದರೆ ಆಗುದಿಲ್ಲ ಅಲ್ವಾ? ಯಾಕೆಂದರೆ ಖರ್ಚು ಇರ್ತದೆ, ಮಾಡಲಿಕ್ಕೆ ಶ್ರಮವೂ ಇರ್ತದೆ, ಮತ್ತು ದಿನವೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದ ಕಾರಣ ಸ್ವೀಟ್ಸ್ ಎಂಬುದು ಹಾಳಾದದಲ್ಲ ಅಲ್ವಾ? ಯಾಕೆಂದರೆ sweets is a mood elevator. ಯಾವುದೊಂದು ಫಂಕ್ಷನ್ ಇರ್ತದೆ, ಮೊದಲು ನಾವು ಲಡ್ಡು ಕೊಡ್ತೀವಿ, ಬೂಂದಿ ಕೊಡ್ತೀವಿ. ಯಾಕೆಂದರೆ it intensifies or multiplies our happiness ಅಲ್ವಾ? ಯಾಕೆಂದರೆ ಯಾರೋ ಬಂದರು ನಾವೊಂದು ಸ್ವೀಟ್ಸ್ ಕೊಡ್ತೇವೆ, ಅದಂದರೆ is mood elevator might be. ಆದರೆ ದಿನಾಲೂ ಸ್ವೀಟ್ಸ್ ಅರ್ಧ ಅರ್ಧ ಕೆಜಿ ತಿಂದರೆ ಮಾತ್ರ ಅದು ಹಾಳು ಅಲ್ವಾ? ಯಾವುದು ಇತಿ ಮೀರಿದರೆ ಎಲ್ಲ ಹಾಳೇ ಆಗಿರ್ತದೆ. ಈ ರೀತಿಯ ಕಲಿಕೆಯ ವಿಧಾನಗಳು ನಮ್ಮ ಚಿತ್ತದಲ್ಲಿ ಇರ್ತದೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ನಮ್ಮ ಬುದ್ಧಿ ತಿಳಿಸಿಕೊಟ್ರೆ ಅದು ಸ್ಟೋರ್ ಆಗೋದು. ನಾವು ಎಲ್ಲಿ ಹೋಗುತ್ತೇವೆ, ನಾವು ಏನೋ ನೋಡುತ್ತೇವೆ ಅಲ್ವಾ? ಇದರಿಂದ ನಾವು ಹೇಳ್ತೇವೆ ಓದುವುದರಿಂದಲೋ ಮತ್ತು ತಿರುಗುವುದರಿಂದ ದೇಶ ಕೋಶವನ್ನು ಓದು ದೇಶವನ್ನು ಸುತ್ತು ಎಂಬುದಾಗಿ. ಓದಲು ಬೇಕು, ತಿಳಿದುಕೊಂಡ ಪ್ರಯೋಗವನ್ನು ಮಾಡಬೇಕು. ಈ ರೀತಿಯ ಕಲಿಕೆ ಇರ್ತದೆ. ಆ್ಯಕ್ಚುಲಿ ನಮಗೆ ಇದೊಂದು ಪ್ರಯೋಗಾಲಯ, ಇದಕ್ಕಿಂತ ದೊಡ್ಡ ದೊಡ್ಡ ವಿದ್ಯೆಗಳು ಇರ್ತವೆ, ಈಗೇನು ತೊಂದರೆ ಇರುವುದಿಲ್ಲ. ಆದ್ದರಿಂದ ಬುದ್ಧಿ ಮತ್ತು ಚಿತ್ತವನ್ನು ನಾವು ವಿಜ್ಞಾನಮಯ ಕೋಶ ಅಂತ. ವಿಜ್ಞಾನ ಅಂದರೆ ವಿಶೇಷ ಜ್ಞಾನ. ಇದು ಪ್ರಾಣಿಗಳಲ್ಲಿ ಇರುತ್ತದೆ, ತಕ್ಕ ಮಟ್ಟಿಗೆ ಅದು ಅನುಭವದಿಂದ ಬರ್ತದೆ, ಎಕ್ಸ್ಪೀರಿಯನ್ಸ್ನಿಂದ ಬರ್ತದೆ, ಡಿಸ್ಕಷನ್ ಮೂಲಕ ಬರ್ತದೆ, ಅಥವಾ ನಾವು ಕೆಲವೊಮ್ಮೆ ತಿಳುವಳಿಕೆಯಿಂದ ಬರ್ತದೆ, ಓದಿ ತಿಳಿಯುವುದರಿಂದ ಬರುತ್ತೆ, ಕಲಿಯುವುದರಿಂದ ಬರುತ್ತೆ, ಇದರ ಹೇಳಿಕೆಯಿಂದ ನಾವು ಕಲಿತುಕೊಳ್ಳುತ್ತೇವೆ ಅಲ್ವಾ? ಈ ವಿಜ್ಞಾನ ಎಂದರೆ ವಿಶೇಷವಾದ ಜ್ಞಾನ. ಯಾಕೆಂದರೆ ಸಪೋಸ್ ಇಂಜಿನಿಯರಿಂಗ್ಗೆ ಇರಬೇಕಾದ ಜ್ಞಾನ ಒಬ್ಬ ಡಾಕ್ಟರ್ಗೆ ಇರಬೇಕಾದ ಅವಶ್ಯಕತೆ ಇಲ್ಲ, ಅಥವಾ ಒಂದು ಅಕೌಂಟ್ ಅಥವಾ ಆಫೀಸ್ನಲ್ಲಿ ಇರಬೇಕಾದ ಕೆಲಸ ಒಂದು ಗೃಹಿಣಿಯಲ್ಲಿ ಇರಬೇಕಾದ ಅವಶ್ಯಕತೆ. ಅಂದರೆ ಒಬ್ಬ ಮಹಿಳೆ ಗೃಹಿಣಿಗೆ ಮನೆಯಲ್ಲಿರುವವರಿಗೆ ಏನೋ ಒಂದು ಏನು ಸಂಸತ್ ಭವನವನ್ನು ನಡೆಸುವ ಅವಶ್ಯಕತೆ ಇರುವುದಿಲ್ಲ. ಒಬ್ಬ ರಾಜಕೀಯ ಜ್ಞಾನಿ ಇರಬೇಕಾದ ಜ್ಞಾನ ಒಬ್ಬ ಲಾಯರ್ಗೆ ಇರಬೇಕಾದ ಅವಶ್ಯಕತೆ ಇರುವುದಿಲ್ಲ, ಅಥವಾ ಲಾಯರ್ಗೆ ಇರಬೇಕಾದ ಜ್ಞಾನ ಒಬ್ಬ ಫಾರ್ಮಸಿಸ್ಟಿಗೆ ಇರಬೇಕಾದ ಅವಶ್ಯಕತೆ ಇರುವುದಿಲ್ಲ. ಯಾಕೆಂದರೆ ಈ ವಿಶೇಷ ಜ್ಞಾನ ಕೆಲವು ಮಕ್ಕಳನ್ನು ಅದಕ್ಕಾಗಿಯೇ ತಯಾರಿಗೊಳಿಸಿರುತ್ತಾರೆ ಅಲ್ವಾ? ಅಂದರೆ ಬೇಸಿಕ್ ನಾಲೆಜ್ ನಮಗೆ ಇರುತ್ತದೆ. ಯಾಕೆಂದರೆ ನೀವೊಂದು ಏನೋ ಫಾರ್ಮಕಾಲಜಿ ಅಥವಾ ಮೈಕ್ರೋಬಯಾಲಜಿ ಅಂತ ತಿಳಿದ ಕೂಡಲೇ you can't give medicine ಅಲ್ವಾ? Because we don't know how anatomy how it works, ಎಲ್ಲಿ ಅದು ಬ್ಲಡ್ ಎಷ್ಟುವರೆಗೆ ಇರ್ತದೆ, ಎಷ್ಟುವರೆಗೆ ಇದು ಇರ್ತದೆ, ಎಷ್ಟು ವರ್ಕ್ ಆಗ್ತದೆ ಎಂಬುದನ್ನು ನಾವು ತಿಳಿಯುವಾಗ ಅದನ್ನು ಎಕ್ಸ್ಪೆರಿಮೆಂಟ್ ಅಥವಾ ಹಾಸ್ಪಿಟಲಲ್ಲಿ ಸ್ಟಡಿ ಮಾಡಿದ ಡಾಕ್ಟರ್ಗೆ ಗೊತ್ತಿರ್ತದೆ. ಸೊ ಈ ಪ್ರಿಸ್ಕ್ರೈಬ್ಸ್ ಇದನ್ನು ತೆಗೆದುಕೊಳ್ಳಿ ಅಂತ. ಕೆಲವೊಮ್ಮೆ ಮದ್ದುಗಳನ್ನು ಅವರು ಟ್ರಯಲ್ ಆ್ಯಂಡ್ ಎರಲ್ ಮೇರೆ ಕೊಡ್ತಾರೆ. ಆ್ಯಂಟಿಬಯೋಟಿಕ್ಸ್ ಎಲ್ಲರೂ ನಾವು ಏನು ಹೇಳ್ತಾರೆ ಸೆನ್ಸಿಟಿವ್ ಕಲ್ಚರ್ ಎಲ್ಲ ಮತ್ತು ಅದನ್ನು ಮಾಡುವುದಿಲ್ಲ. ಲೋಕಲಿ ಈ ಪ್ರಮಾಣದಲ್ಲಿ ಈ ರೀತಿ ಆ್ಯಂಟಿಬಯೋಟಿಕ್ ನಡೀತದೆ ಅಂದರೆ ಅದು ಸ್ಟೋರ್ ಆಗಿ ಕೊಡ್ತಾರೆ. ಈ ರೀತಿಯ ಸಾಮಾನ್ಯ ಜ್ಞಾನ ನಮಗಿರ್ಬೇಕಾದ ಅವಶ್ಯಕತೆ ಇರುವುದಿಲ್ಲ, ಅದು ಡಾಕ್ಟರ್ಗಳು ಇಂಥವ್ರಿಗೆ ಇದ್ದರೆ ಸಾಕಾಗ್ತದೆ. ಈಗ ನಾನು ಹೇಳ್ಬೇಕಾದ ವಿಶೇಷ ಅಂದರೆ ವಿಶೇಷ ಜ್ಞಾನ ಅಂದರೆ ಜ್ಞಾನ ಮತ್ತು ವಿಶೇಷ ಜ್ಞಾನ ತುಂಬ ಡಿಫ್ರೆಂಟ್. ಈ ವಿಶೇಷ ಜ್ಞಾನ ಏನೆಂಬುದು ಇರ್ತದೆ, ಇದು ತಿಳುವಳಿಕೆ ಮೇಲೆ ಒಂದಿರ್ತದೆ. ನಮಗೆ ಗೊತ್ತು ಅಲ್ವಾ, ಒಂದು ಗ್ಲಾಸ್ ಲೋಟ ಶರ್ಬತ್ ಮಾಡಬೇಕು ಎಷ್ಟು ಶುಗರ್ ಹಾಕಬೇಕು ಎಂಬುದು.
ಅಲ್ವಾ? ಎಷ್ಟು ಸ್ವೀಟ್ನೆಸ್ ಬೇಕು ನಾವು ಕೇಳ್ತೇವೆ, 1 ಚಮಚ ಬೇಕಾ, ಅರ್ಧ ಚಮಚ ಬೇಕಾ, 2 ಚಮಚ ಬೇಕಾ? ಈ ರೀತಿ ನಾವೀಗ ಹೇಳುವ ವಿಷಯ ಇದು ವಿಶೇಷ ಜ್ಞಾನ. We know that, ಹೌದಾ? ಒಂದು ಭತ್ತವನ್ನು ಹಾಕಿದರೆ 3 ತಿಂಗಳಲ್ಲಿ ಬರ್ತದೆ, ಫಲ ಬರ್ತದೆ. ಒಂದು ಏನು ತೆಂಗಿನ ಮರವನ್ನು ನೆಟ್ಟರೆ ಒಂದು 7 ವರ್ಷದಲ್ಲಿ ಫಲ ಬರ್ತದೆ, ಅದು ಶಾಶ್ವತವಾಗಿ ಇರ್ತದೆ. 1 ರೂಪಾಯಿಗೆ ಒಂದು ತೆಂಗಿನ ಬಿದ್ದರೆ ಲಾಸ್ ಆಗ್ತದೆ. ಅದು 3 ತಿಂಗಳು ಅಥವಾ ಕೆಲವೊಮ್ಮೆ ನಮ್ಮ ಹಣವನ್ನು ಬೇಗ ಹಾಕಿ ಬೇಗ ತೆಗಿಬೇಕಾದ್ರೆ ಹೌದು, ಒಂದು 3 ಭತ್ತ ಹಾಕಿ 3 ತಿಂಗಳಲ್ಲಿ ನಮಗೆ ಹಾಕಿದ ಹಣವನ್ನು ಹೊರಗೆ ತೆಗಿಬೋದು. ಆದರೆ ಈಗಿನ ಕಾಲದಲ್ಲಿ ಭತ್ತ ಮಾಡಿದವನು ಸತ್ತ, ಅದು ಬೇರೆ ವಿಷಯ. ಈಗ ನಾನು ಹೇಳ್ಬೇಕಾದ್ರೆ ಜ್ಞಾನ ಏನಿದೆ ಅದು ವಿಶೇಷ ಜ್ಞಾನ. ಒಬ್ಬ ಕೃಷಿಕನಿಗೆ ಈಗ ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು, ಯಾವುದು ಆಗಬೇಕು, ಯಾವುದು ಇತ್ಯಾದಿಗಳು ಗೊತ್ತಿರ್ತದೆ. ಅದೇ ಒಬ್ಬನಿಗೆ ಡೈರಿ ನಡೆಸುವವನಿಗೆ ಗೊತ್ತಿರ್ತದೆ ಎಷ್ಟು ಹಾಲು ಬರ್ತದೆ, ಎಷ್ಟು ಇದು ಕೊಡ್ತದೆ, ಯಾವ್ಯಾವ ರೋಗ ಬರ್ತದೆ, ಅಥವಾ ಯಾವುದೆಲ್ಲ ರೋಗಕ್ಕೆ ಯಾವುದೆಲ್ಲ ಮದ್ದುಗಳನ್ನು ಹಸು ಕರುಗಳಿಗೆ ನೀಡಬೇಕು ಅಂತ ಗೊತ್ತಿರ್ತದೆ. ಅದು ನಾವು ನೋಡುವ ಪರಿ ಬೇರೆ ಇರ್ತದೆ. ಯಾರೋ ಒಬ್ಬನೇ ಒಂದು ದನವನ್ನು ನೋಡಿದಾಗ ಇದರಲ್ಲಿ ಒಂದು ಈ ಬಾರಿ ಒಂದು 40 ಕಿಲೋ ಸಿಗ್ತದೆ ಅಂತ ಹೇಳ್ತಾನೆ. ಅದೇ ಒಬ್ಬ ಇನ್ನೊಬ್ಬ ನೋಡುವಾಗ ಇದರಲ್ಲಿ ಒಂದು 4 ಲೀಟರ್ ತನಕ ಹಾಲು ಕೊಡ್ಬೋದು. ಈ ನೋಡುವ ಅಂದರೆ ಪರಿಸ್ಥಿತಿ ವ್ಯಕ್ತಿಗತವಾಗಿ ಇರ್ತದೆ. ಯಾಕಂದ್ರೆ ನಾವು ನೋಡುವ ದೃಷ್ಟಿ ನಮ್ಮ ವಿಶೇಷ ಜ್ಞಾನದ ಮೇಲೆ ಇರ್ತದೆ. ಒಬ್ಬ ಕಟುಕನಿಗೆ ಅವನ ಕೆಜಿ ಲೆಕ್ಕದಲ್ಲಿ ನೋಡಿದರೆ, ಇನ್ನೊಬ್ಬ ಕೃಷಿಕನೊಬ್ಬ ಅಥವಾ ಹೈನುಗಾರಿಕೆ ನಡೆಸುವ ಆ ಹಾಲಿನ ಮೇಲೆ ಲೆಕ್ಕ ಹಾಕ್ತಾನೆ, ಅಥವಾ ಇನ್ನೆಲ್ಲಿ ಎಷ್ಟು ಕರು ಹಾಕ್ಬೋದು, ಹೀಗೆ ರೀತಿಯಲ್ಲಿ ಮಲ್ಟಿಪ್ಲೈ ಮಾಡಿದ್ರು ಇನ್ನೊಬ್ಬ ಕೊಲ್ಲುವ ಕಾಯಕ ಮಾಡ್ತಾನೆ. ಇದು ಇರುವಂಥದ್ದೇ, ನೆಗೆಟಿವ್ ಪಾಸಿಟಿವ್ ಇರುವಂಥದ್ದೇ. ಈ ರೀತಿ ನಾನು ಹೇಳ್ತೇನೆ, ಇದು ವಿಶೇಷ ಜ್ಞಾನ. ಕಟುಕನಿಗೆ ಯಾರೋ ಒಬ್ಬರಿಗೆ ಇಂಜಿನಿಯರಿಂಗ್ ಗೊತ್ತಿರ್ತದೆ, ಇದು ನೋಡೋಕೆ ಇಷ್ಟೇ ಫೀಟ್ ಉದ್ದ ಇದೆ ಅಂತ ಲೆಕ್ಕ ಹಾಕಿದ್ರೆ ಅಷ್ಟೇ ಫೀಟ್ ಇರ್ತದೆ. ಯಾಕಂದ್ರೆ ದಿನನಿತ್ಯ ಅವನು ಟೇಪ್ ಹಿಡಿದು ನೋಡುವ. ಇದು ಕೆಲವೊಮ್ಮೆ ನಾವು ನೋಡ್ತೇನೆ, ಒಂದು ಮಾರ್ಗ ರಿಪೇರಿ ಮಾಡುವವರು ಕೊಡುವಾಗ ಕಾಂಟ್ರಾಕ್ಟರ್ ಕೊಡುವಾಗ ಹೌದು ನಮ್ಮ ಟೇಪ್ ದೊಡ್ಡ ಬರ್ತದೆ, ಮೆಜರ್ಮೆಂಟ್ ಮಾಡುವಾಗ ಕಾಂಟ್ರಾಕ್ಟ್ ಕೊಡುವಾಗ ನಮ್ಮ ಟೇಪ್ ಚಿಕ್ಕದಿರ್ತದೆ, ಮೆಜರ್ ಮಾಡುವಾಗ ಸ್ವಲ್ಪ ದೊಡ್ಡದಿರ್ತದೆ. ಯಾಕಂದರೆ ನಾವು ಬಿಲ್ ಹಾಕುವಾಗ ಈ ರೀತಿಯ ವಿಶೇಷ ಜ್ಞಾನ ಅಥವಾ ನಮ್ಮಲ್ಲಿ ಇರುವಂಥದ್ದು ಎಲ್ಲರಿಗೂ ಕೆಟ್ಟ ಕೆಡವ ಇರ್ತದೆ. ಅದನ್ನು ನಾವು ಗುರುತಿಸುವ ಜಾಣ್ಮೆ ನಮ್ಮಲ್ಲಿ ಇರಬೇಕು. ಇದು ಜ್ಞಾನ ಜಾಣ್ಮೆಯ ಮೇಲೆ ಒಂದಿರ್ತದೆ. ಈಗ ನಾನು ಹೇಳುವ ಇದು ಏನಂದರೆ, ಈ ವಿಶೇಷ ಜ್ಞಾನ ಯಾಕೆ ಇರಬೇಕು ಮತ್ತು ಎಲ್ಲೆಲ್ಲಿ ಇರ್ತದೆ, ಎಲ್ಲಿ ಪ್ರಯೋಜನಕ್ಕೆ ಇರ್ತದೆ, ಈ ಲೆವೆಲನ್ನು ನಾವು ಹೆಂಗೆ ಇನ್ಕ್ರೀಸ್ ಮಾಡ್ಬೋದು ಅಂತೇಳಿ. ಯಾಕೆಂದರೆ ನಾವು ಪರಿಶುದ್ಧವಾಗಿ ಏನೋ ಮಾತನಾಡ್ತೇವೆ, ಅದರ ಮೇಲೆ ನಮ್ಮ ಭಾವನೆಗಳು ಹೊಂದಿರ್ತದೆ. ಈ ಭಾವನೆಗಳು ಎಂದರೆ ಏನು? ಇವೆಲ್ಲ ಒಂದು ಈ ಸೂಕ್ಷ್ಮ ಶರೀರದ ಒಂದು ಘಟನೆ. ಹಾಗಾದರೆ ನಾನು ಇನ್ನು ಮುಂದೆ ವಿವರಿಸಬೇಕಾದ ರಾಗದ್ವೇಷಾದಿಗಳು, ಈ ವಿದ್ಯೆ ಕಲಾವಿದಗಳು ಇಂಥದ್ದುಗಳನ್ನು ತಿಳಿಬೇಕಾದ್ರೆ ನಾವು ಇನ್ನೊಂದು ಹಂತಕ್ಕೆ ಹೋಗ್ಬೇಕಾದ್ರೆ ಅದು ಕಾರಣ ಶರೀರ. ಇವುಗಳ ಮಧ್ಯೆ ನಾನು ಕಾರಣ ಶರೀರ ಹೇಳುವ ಮೊದಲು ನಾನು ಜಸ್ಟ್ ಒಂದು ಆನಂದಮಯ ಶರೀರದ ಬಗ್ಗೆ ಹೇಳ್ತೇನೆ. ಈ ಆನಂದಮಯ ಶರೀರ ಎಂದರೆ ನಮ್ಮಲ್ಲಿ ಉಂಟಾಗುವ ಹಾರ್ಮೋನ್ಗಳು ಅಲ್ವಾ, ಈ ಆಕ್ಸಿಟೋಸಿನ್ ಎಂಬ ಲವ್ ಹಾರ್ಮೋನ್ಸ್, ಅಥವಾ ನಮ್ಮಲ್ಲಿ ಒಂದು ರೀತಿಯ ಪ್ರಚೋದಿಸಲ್ಪಡುವ ಸಿರೋಟಾನಿನ್, ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳು, ಇವುಗಳು ಕೂಡ They have some ಇದು ಇರ್ತದೆ. ಕೆಲವರಲ್ಲಿ ಆ ನ್ಯೂರೋ ಸಿರೋಟಾನಿಯಂ ಅಂತ ಅದು neuro transmitter, they produce equally but don't utilise. ಆ ಯುಟಿಲೈಸ್ ಆಗದ ಸಮಯದಲ್ಲಿ ನಮಗೆ ಆಂಗ್ಸೈಟಿ, ಡಿಪ್ರೆಷನ್ ಅಥವಾ ಖಿನ್ನತೆ ಮುಂತಾದ ರುಚಿ ಇರುವುದಿಲ್ಲ. ಈ ದೇಹದ ಬದಲಾವಣೆಗಳು ಯಾಕೆ ಉಂಟಾಗುತ್ತವೆ, ಇವುಗಳು ನಮ್ಮ ಮೇಲೆ ಹೇಗೆ ಹಿಂದಿರ್ತದೆ, ಇವುಗಳು ಆನಂದಮಯ ಕೋಶಕ್ಕೆ ಹೇಗೆ ರಿಲೇಟ್ ಆಗಿದೆ, ಇವು ಆನಂದಕ್ಕೆ ಹೇಗೆ ಇದು ಮಾಡ್ತದೆ ಅಂತೇಳಿ. ಕೆಲವೊಮ್ಮೆ ಏನಿರ್ತವೆ, ನಾವೊಂದು 2-3 ಪೆಗ್ ಹಾಕಿದರೆ ಆತ ಮಾರ್ಗ ಲೆಕ್ಕ ಮಾಡಲಿಕ್ಕೆ ಶುರು ಮಾಡ್ತಾನೆ, ತೂರಾಡಲಿಕ್ಕೆ ಶುರು ಮಾಡ್ತಾನೆ, ನೇರ ಇರುವುದಿಲ್ಲ. ಯಾಕೆ ನಮ್ಮ ದೇಹ ತಿರುಗಾಡ್ತದೆ, ಏಕೆ ಕಾರಣ ಅಂತೇಳಿ ಅಲ್ವಾ? ಯಾಕೆ ನಮ್ಮ ದೇಹ ತೂರಾಡ್ತದೆ, ಇದರ ಬಗ್ಗೆ ನಾವು ಯೋಚಿಸ್ತೇವೆ. ಕುಡಿದರೆ ಮಾತ್ರ ಯಾಕೆ ಮಾರ್ಗ ಮೆಜರ್ ಮಾಡ್ತಾನೆ, ಯಾಕೆ ಆಚೆ ಇದು ಮಾಡ್ತಾನೆ? ಹಾಗೇನೇ ಇಲ್ಲ. ಈಗ ನಿಜ ಜೀವನದಲ್ಲಿ ಕುಡಿಯದ ಎಲೆಕ್ಟ್ರಿಕ್ ಕಂಬಗಳು ಕೂಡ ಕೆಳಗೆ ಬೀಳ್ತವೆ. ಹಾಗೆಂದ್ರೆ ಕುಡಿದೇ ಬೀಳ್ತದೆ ಅಂತ ನಾನು ಯೋಚಿಸುವುದಿಲ್ಲ, ಅದು ಬಿದ್ದವನು ಕುಡಿದವನೇ ಅಂತೇಳಿ ಹೇಳಲಿಕ್ಕೂ ಸಾಧ್ಯವಿಲ್ಲ. ಈ ರೀತಿ ನಾನು ಆನಂದಮಯ ಕೋಶವನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಯಾಕೆಂದರೆ what we feel happiness is due to outside things ಅಲ್ವಾ? ಊಟ ಸಿಕ್ಕಿದರೆ ಆನಂದ, ಸಿನಿಮಾ ನೋಡಿದರೆ ಕಣ್ಣುಗಳಿಗೆ ಆನಂದ, ಮ್ಯೂಸಿಕ್ ಕೇಳಿದರೆ ಕಿವಿಗಳಿಗೆ ಆನಂದ, ಸುಗಂಧದ ಇದು ನೋಡಿದರೆ ನಮಗೆ ಆನಂದ, ಸ್ಪರ್ಶ ಜ್ಞಾನ, ಏನೋ ಕಡ್ಲಿಂಗ್, ಇದು ಹಗಿಂಗ್ ಎಲ್ಲ ಈ ರೀತಿಯ ವಿಧಾನಗಳಲ್ಲಿಯೂ ಆನಂದವನ್ನು ನಾವು ಕಂಡುಕೊಳ್ಳುತ್ತೇವೆ. ಈ ರೀತಿ ಇಂಥ ಮಿಗಿಲಾದ ಒಂದು ಆನಂದ ಇದೆ, ಅದೇ ಸಚ್ಚಿತ್ ಆನಂದ. ಇದನ್ನು ನಾಳೆ ನೋಡೋಣ.